Hi friends, welcome to Poornima Kannada blog channel. ಇದು ನಾವು ಗೌಡಗೆರೆ ಅಮ್ಮ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರೋಂಥ ವಿಡಿಯೋ. ಅಲ್ಲಿನ ಬಗ್ಗೆ ನನಗೆ ಗೊತ್ತಿರೋವಷ್ಟು ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಈ ವಿಡಿಯೋನ ಫುಲ್ಲಾಗಿ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಹೋಗಿ ನನ್ನ ಫ್ರೆಂಡ್ ಮನೆಗೆ ಹೋಗಿ ಅವಳು ನಾವು ಎಲ್ಲ ಒಟ್ಟಿಗೆ ಪ್ಲ್ಯಾನ್ ಮಾಡಿ ಹೋಗ್ತಾ ಇರೋದು ಇದು. ನಿಮಗೆ ಬೇಕಂದರೆ ನೀವು ಬಸ್ಸಲ್ಲಿ ಕೂಡ ಬಸ್ಸಲ್ಲಿ ಕೂಡ ಹೋಗ್ಬೋದು. ಯಾಕೆಂದರೆ ಅಲ್ಲಿಗೆ ಹೋಗೋದಕ್ಕೆ ಬಸ್ಗಳು ಕೂಡ ಅವೈಲಬಲ್ ಇದೆ. ಡೈರೆಕ್ಟಾಗಿ ಗೌಡಗೆರೆ ಅಂತಲೇ ತುಂಬ ಬಸ್ಗಳಿದ್ದಾವೆ. ನೀವು ನಿಮ್ಮ ನಿಮ್ಮ ಊರುಗಳಿಂದ ನಿಮಗೆ ಯಾವುದ್ರಲ್ಲಿ ಅನುಕೂಲ ಅದರಲ್ಲಿ ಬರ್ಬೋದು. ನಾವಿಲ್ಲಿ ಬೆಂಗಳೂರಲ್ಲಿ ನಾವು ಕೆಲವು ಟೈಮು ಬಸ್ಸಲ್ಲಿ ಹೋಗಿದ್ದೀನಿ, ಬಟ್ ಈ ಟೈಮ್ ಮಾತ್ರ. ಅಂತೂ ಇಂತೂ ಫೈನಲ್ ಆಗಿ ನಾವು ಗೌಡಗೆರೆ ಅಮ್ಮನ ದೇವಸ್ಥಾನಕ್ಕೆ ರೀಚ್ ಆದೋ. ಎಂಟ್ರೆನ್ಸಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಇಲ್ಲಿ ಕಾಲು ತೊಳ್ಕೊಂಡು ಅಮ್ಮನ ಸನ್ನಿಧಿಗೆ ಒಳಗಡೆ ಹೋಗಬೇಕು. ಇಲ್ಲಿ ಒಳಗಡೆ ಬಂದರೆ ನಮ್ಗೆ ಹಣ್ಕಾಯಿ ನಾವೇನಾದರೂ ತಂದಿಲ್ಲ ಅಂದರೆ ನಾವು ಇಲ್ಲೇ ಪರ್ಚೇಸ್ ಮಾಡ್ಬೋದು. ಬೆಟರ್ ಏನಪ್ಪ ಅಂದರೆ ನೀವು ಮನೆಯಿಂದನೇ ತರೋದು ತುಂಬ ಒಳ್ಳೆಯದು. ಏನಕ್ಕೆ ಅಂದರೆ ಇಲ್ಲಿ ಪ್ರೈಸ್ ತುಂಬ ಜಾಸ್ತಿ. ಸೊ ಹಾಗಾಗಿ ನೀವು ಮನೆಯಿಂದನೇ ತಂದರೆ ಇನ್ನು ನಿಮಗೆ ಅಮೌಂಟ್ ಸೇವ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲ ನಾವು ಇಲ್ಲೇ ತಗೋತೀವಿ ಅಂದರೆ ಅದು ನಿಮ್ಮ ಚಾಯ್ಸು. ಅದು ಬಿಟ್ಟು ಇನ್ನು ಒಳಗಡೆ ಎಂಟ್ರೆನ್ಸಿಗೆ ನವಗ್ರಹ ದೇವತೆಗಳು ಸಿಗ್ತಾರೆ. ಅವರನ್ನೆಲ್ಲರನ್ನೂ ನಮಗೆ ಬೇಕಂದರೆ ನಾವು ಮೂರು ಸುತ್ತನಾದರೂ ಹಾಕೋಬೋದು, ಇಲ್ಲ ಒಂಬತ್ತು ಸುತ್ತನಾದರೂ ಹಾಕ್ಬೋದು. ನಾವು ಮೂರು ಸುತ್ತು ಹಾಕಿ ಒಳಗಡೆ ಹೋದೋ. ನಾವು ಒಳಗಡೆ ಹೋಗ್ತಾ ಇರಬೇಕಾದ್ರೇ ಮತ್ತೆ ದೇವತೆ ಇನ್ನೂ ಸ್ವಲ್ಪ ದೇವರುಗಳು ಸಿಗ್ತವೆ. ಅವಕ್ಕೆಲ್ಲ ನಮಸ್ಕಾರ ಮಾಡಿಕೊಂಡು ನಾವು ಇಲ್ಲಿ ತುಂಬ ಜನ ಬಂದಿದ್ದರಿಂದ, ಅಂದರೆ ಅಷ್ಟು ಕ್ರೌಡ್ ಇರಲಿಲ್ಲ, ಬಟ್ ಮಂಗಳವಾರ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಜನ ಬಂದಿದ್ದರು. ದರ್ಶನಕ್ಕೆ ಅಂತ ಏನೂ ಪ್ರಾಬ್ಲಮ್ ಆಗಲಿಲ್ಲ. ನಿಧಾನವಾಗೇ ನೋಡಿಕೊಂಡು ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಹೋದೆ. ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ನಾವು ಹಣ್ಕೆ ಮಾಡಿಸೋದಾದರೆ ಕಾಯಿ ಅನ್ನೋದು ಏನಿರುತ್ತೆ ಅಲ್ಲಿ ನವಗ್ರಹ ದೇವತೆಗಳು ತೋರಿಸ್ದೆ ಅಲ್ವಾ ನಾನು, ಅಲ್ಲೇ ಪಕ್ಕನೇ ಇಟ್ಟಿರ್ತಾರೆ. ಅಲ್ಲೇ ನಾವು ಕಾಯಿ ಹೊಡ್ಕೊಂಡು ಹೋಗಬೇಕು. ಅಲ್ಲಿ ಅವ್ರು ಕಾಯಿ ಹೊಡಿತೆಲ್ಲ ಕೂರಲ್ಲ, ನಾವು ಕೊಟ್ಟಿರೋ ಹಣ್ಕಾಯಿನ ದೇವ್ರಿಗೆ ತೋರಿಸಿ ಅದರೊಳಗಡೆ ಇನ್ನೊಂದು ಸ್ವಲ್ಪ ಪ್ರಸಾದ ಹಾಕಿ ಕೊಡ್ತಾರೆ. ಸೊ ಈಗ ನಾವು ಬೇರೆ ಕಡೆ ದೇವಸ್ಥಾನಕ್ಕೆ ಹೋದರೆ ಹೇಗೆ ಫುಲ್ಲಾಗಿ ಕಾಯಿ ಅವರೇ ಹೊಡೆದು ಹಣ್ಕೆ ಮಾಡಿ ಅಲ್ಲಿಂದ ದೇವ್ರ ತಾಯಿಂದ ಹೇಗೆ ಪ್ರಸಾದ ಹಾಕ್ಕೊಡ್ತಾರೆ, ಆ ಥರ ಇಲ್ಲಿ ಮಾಡಲ್ಲ. ನಾವೇ ಕಾಯಿ ಹೊಡ್ಕೊಂಡು ಹೋಗಿ ಅವ್ರಿಗೆ ಕೊಡಬೇಕು. ಅದನ್ನು ತಾಯಿ ಹತ್ರ ಇಟ್ಟು ನಮಗೆ ಸ್ವಲ್ಪ ಪ್ರಸಾದ ಹಾಕ್ಬಿಟ್ಟು ಕೊಡ್ತಾರೆ. ಇಲ್ಲಿ ಅದೊಂದು ಇನ್ನೊಂದು ಮೇನ್ ಪಾಯಿಂಟು. ನೆಕ್ಸ್ಟ್ ಇನ್ನು ನಾವೆಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಬಂದರೆ ನೆಕ್ಸ್ಟ್ ಇಲ್ಲಿ ಹಿಂಗೆ ಬ್ಯಾರಿಕೇಡ್ಗಳು ಹಾಕಿರ್ತಾರೆ. ಅದರೊಳಗಡೆ ಏಳು ಸುತ್ತು ಸುತ್ತಿ ನಾವು ಅಲ್ಲಿ ತಾಯಿ ದರ್ಶನಕ್ಕೆ ಹೋಗಬೇಕು. ಯಾಕೆಂದರೆ ಕ್ರೌಡ್ ಕಂಟ್ರೋಲ್ ಮಾಡೋಕ್ಕೋಸ್ಕರ ಆ ಥರ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬ್ಯಾರಿಕೇಡ್ಗಳಲ್ಲಿ ಎಲ್ಲ ಸುತ್ತಲೂ ಬಳೆ ಹಾಕಿದ್ದಾರೆ ಮತ್ತು ತಾಯ್ತ ಕಟ್ಟಿದ್ದಾರೆ. ನಾವು ಮನಸ್ಸಲ್ಲಿ ಅಂದ್ಕೊಂಡು ಏನಾದರೂ ಮಾಡಿಕೊಂಡು ನೆನೆಸ್ಕೊಂಡು ಬೇಡಿಕೆನ ಹೇಳ್ಕೊಂಡು ನಾವಿಲ್ಲಿ ಕಾಯಿ ಕಟ್ಟೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ. ಸೊ ಕಾಯೆಲ್ಲ ಕಟ್ಟಿದ್ದಾರೆ, ಬ್ಯಾರಿಕೇಡ್ಗಳು ಹಾಕಿರೋದಿರಲ್ಲ ಅದಕ್ಕೆ. ಬಳೆನೂ ಅಷ್ಟೇ ತುಂಬ ಕಟ್ಟಿದ್ದಾರೆ. ಈಗ ಇಲ್ಲಿ ನೀವು ಆಲ್ಮೋಸ್ಟ್ ಹೋಗಿರೋರಿಗೆ ಗೊತ್ತಿರುತ್ತೆ ಅದು. ಇನ್ನು ಈ ಕಡೆ ಸೈಡ್ ಕೂಡ ಮಾಡ್ತಾ ಇದ್ದಾರೆ. ಜನ ತುಂಬ ಜನ ಬರೋದ್ರಿಂದ ಅಮಾವಾಸ್ಯೆ ಹುಣ್ಣಿಮೆಗೆ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಅದಕ್ಕೋಸ್ಕರ ಆ ಥರ ಬ್ಯಾರಿಕೇಡ್ಗಳು ಮಾಡಿದ್ದಾರೆ. ಅದರೊಳಗಡೆ ಸುತ್ತಿ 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 ನಾವು ಫೈನಲಾಗಿ ತಾಯಿ ದರ್ಶನಕ್ಕೆ ಇಲ್ಲಿ ಒಳಗಡೆ ಬಂದು ನೋಡ್ತಾ ಇರ್ಬೋದು ನೀವು. ಈ ಥರ ಲೈನಲ್ಲಿ ಹೋಗಬೇಕು, ಮಧ್ಯದಲ್ಲೆಲ್ಲ ನುಗ್ಗಿ ನುಗ್ಗಿ ಹೋಗಂಗಿಲ್ಲ. ಅಲ್ಲಲ್ಲಿ ಪೊಲೀಸ್ನವ್ರು ಇರ್ತಾರೆ, ಅವರು ಹೇಳ್ತಾರೆ ಲೈನಲ್ಲಿ ಬನ್ನಿ, ಲೈನಲ್ಲಿ ಬನ್ನಿ, ಲೈನಲ್ಲಿ ಬನ್ನಿ ಅಂತ. ಹಾಗಾಗಿ ನಿಧಾನಕ್ಕೆ ತಾಯಿ ದರ್ಶನ ಮಾಡ್ಕೊಂಡು ಹೋಗಬೇಕು, ಯಾರು ಕೂಡ ಅವಸರ ಮಾಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ. ಅದಾದಮೇಲೆ ಫಸ್ಟಟ್ಟಿಗೆ ಇಲ್ಲಿ ಪಲ್ಲಕ್ಕಿಲಿ ತಾಯಿನ ಕೂರಿಸಿದ್ದಾರೆ. ಇವರಿಗೆ ಏನಾದರೂ ಬೇಡ್ಕೊಂಡು ಕಾಣಿಕೆ ಹಾಕೋರು ಹಾಕಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾಯಿದ್ರು. ಸೊ ನಾವು ಕೂಡ ಹಾಗೆ ಮಾಡ್ದೋ. ಈ ಥರ ತಾಯಿ ಎಲ್ಲ ಕಡೆಯೂ ಒಂದೊಂದು ದೇವ್ರು ಇಟ್ಟಿದ್ದಾರೆ, ಒಂದೇ ಥರ ಅಂತಲ್ಲ, ತಾಯಿ ಥರ ತಾಯಿ ಅವತಾರಗಳನ್ನೇ ಎಲ್ಲ ಕಡೆ ಇಟ್ಟಿದ್ದಾರೆ. ನೋಡಿ ಇಲ್ಲೂ ಪೊಲೀಸ್ನವರಿದ್ದಾರೆ. ಎರಡೆರಡು ಲೈನ್, ಕೆಳಗಡೆ ಒಂದು ಲೈನ್, ಮೇಲ್ಗಡೆ ಒಂದು ಲೈನ್. ನೋಡಿ ತಾಯಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತಾಯಿ ದರ್ಶನಕ್ಕೂ ಅಲ ಅವಕಾಶ ಮಾಡಿಕೊಟ್ರು. ಬಟ್ ವಿಡಿಯೋ ಎಲ್ಲ ಜಾಸ್ತಿ ಅಲೋಡ್ ಇರಲಿಲ್ಲ, ವಿಡಿಯೋ ಫೋಟೋಗ್ರಫಿ ಎಲ್ಲ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಬಟ್ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ವಿಡಿಯೋ ಮಾಡಿದೆ. ಇಲ್ಲಿ ಮಂಗಳಾರತಿ ಮಾಡಿಕೊಂಡು ನಮ್ಗೆ ಏನಾದ್ರು ಕಾಣಿಕೆ ಹಾಕೋದಿದ್ರೆ ಹಾಕ್ಬಿಟ್ಟು ಹೋಗ್ಬೋದು. ಅಲ್ಲಿ ಯಾರು ಒಬ್ಬೊಬ್ಬರಿಗೆ ತಗೊಳ್ಳಿ ಅಂತ ಕೊಡಲ್ಲ, ದೀಪ ಕಚ್ಚಿಟ್ಟಿರ್ತಾರೆ. ನಾವು ಪ್ರಸಾದ ಕೇಳಿದರೆ ಮಾತ್ರ ಕೊಡ್ತಾರೆ. ನಾವು ಪ್ರಸಾದನ ಇಸ್ಕೊಂಡು ಈ ಕಡೆ ಬಂದು ಈ ಕಡೆ ಬಂದರೆ ಇನ್ನು ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತ ಅಂದರೆ, ನಾವು ಮನ್ಸಲ್ಲಿ ಅಂದ್ಕೊಂಡು ಈಗ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ ನಾವು ಮನ್ಸಲ್ಲಿ ಇಟ್ಕೊಂಡು ಇಲ್ಲಿ ನಮ್ಮ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಅಂದ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ಳೋದು. ಸೊ ಇಲ್ಲಿ ತುಂಬ ಜನ ಮಾಡ್ತಾಯಿದ್ರು, ನಾವು ಹೋಗಿ ಮಾಡೋಣ ಅಂತ ಅಂದ್ಬಿಟ್ಟು ನೋಡೋಕ್ಕೆ ಅಂದ್ಬಿಟ್ಟು ಟ್ರೈ ಮಾಡಿದೆ. ಬಟ್ ತುಂಬ ಜನದ ಅಂಟ್ಕೊತು ಕಾಯಿನು. ಇದೆಲ್ಲ ಸುಳ್ಳು ಗಿಳ್ಳು ಅಂತ ಹೇಳ್ತಾರಲ್ಲ, ಅವ್ರು ಹೇಳೋದು ಸುಳ್ಳು ಅಷ್ಟೇ, ಅದು ಬಿಟ್ಟರೆ ಸುಳ್ಳು ಅಂತ ಏನಿಲ್ಲ. ನಮ್ಮ ಕೆಲಸ ಆಗುತ್ತೆ ಅನ್ನೋಂಗಿದ್ರೆ ಕಾಯಿನು ನಿಂತ್ಕೊಳ್ಳುತ್ತೆ, ಇಲ್ಲ ಅಂದರೆ ಅದು ಕೆಳಗಡೆ ಬಿದ್ದೋಗುತ್ತೆ. ನನ್ನ ಕಾಯಿನು ಕೂಡ ನಿಂತ್ಕೊಳ್ಳಿಲ್ಲ, ಕೆಳಗಡೆ ಬಿದ್ದೋಯ್ತು. ನಾನು ಬಂದೆ, ತುಂಬ ಹೊತ್ತು ಟ್ರೈ ಮಾಡಿದೆ. ಕೆಲವ್ರದ್ದು ಒಂದೊಂದೇ ಒಂದು ಹತ್ತತ್ತು ಸೆಕೆಂಡ್ಗೆ ಕಾಯಿನ ಅಂಟ್ಕೊಳ್ಳೋದು, ಅವರೆಲ್ಲ ಕೈ ಮುಗ್ದು ಹೋಗ್ತಾಯಿದ್ರು. ಇನ್ನು ಕೆಲವ್ರು ಹಾಗೆ ನಿಲ್ಲಿಸ್ಬಿಟ್ಟು ಹೋಗ್ತಾಯಿದ್ರು. ನಾವು ಮನಸ್ಸಲ್ಲಿ ಏನಾರು ಅಂದ್ಕೊಂಡು ಇಲ್ಲಿ ಕಾಯಿ ಅಂಟಿಸಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ನೋಡಿ ನೀವು ಎಷ್ಟು ಜನ ಬಂದಿದ್ದಾರೆ. ನಾವು ಯಾವುದೇ ಥರ ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಆ ಟೈಮಲ್ಲಿ ಬಂದಿಲ್ಲ. ನಾವು ಬಂದಿರೋದು ನಾರ್ಮಲ್ ಮಂಗಳವಾರ. ಸೊ ಮಂಗಳವಾರ ದಿವಸನೇ ಇಷ್ಟು ಜನ ಬಂದಿದ್ದಾರೆ. ಈ ತಾಯಿ ಪವಾಡ ಹೇಗಿದೆ ಅಂದರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತಂತೆ ಅಮಾವಾಸ್ಯೆ ಹುಣ್ಣಿಮೆಲಿ ಬಂದರೆ. ಹಾಗೆ ತುಂಬ ಕೆಲಸ ಆಗಿರೋರು ಕೂಡ ಬಂದು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಪೂಜೆ ಮಾಡಿಸಿ ಪ್ರತಿನಿತ್ಯ ಇಷ್ಟೇ ಜನ ಇರ್ತಾರಂತೆ.
ತಾಯಿ ನೋಡೋಕ್ಕೆ ಎಲ್ಲೆಲ್ಲಿಂದನೋ ಬರ್ತಾರಂತೆ ಜನ. ಹಾಗೆ ಅವ್ರ ಕೆಲಸ ಕೂಡ ಆಗ್ತಾಯಿದೆಯಂತೆ. ನಾವು ಅಲ್ಲಿ ಕೇಳಿ ವಿಚಾರಿಸಿದ ಮಟ್ಟಿಗಾದರೆ ನಾವಿಲ್ಲಿಗೆ ಬಂದು ಹೋದ್ಮೇಲೆ ನಮಗೆ ಕೆಲಸ ಕಾರ್ಯದಲ್ಲೆಲ್ಲ ತುಂಬ ಒಳ್ಳೆಯದಾಗಿದೆ, ತುಂಬ ಯಶಸ್ಸು ಸಿಕ್ಕಿದೆ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಬೇಡಿಕೊಂಡು ಕಾಯಿ ತಂದು ಇಲ್ಲಿ ತಾಯಿ ಹತ್ರ ಪೂಜೆ ಮಾಡಿಸ್ಕೊಂಡು ಹೋಗಿ ಅಲ್ಲಿ ಈ ಥರ ಕಾಯಿ ಕಟ್ಟೋದು. ನಾನು ಕೂಡ ತಗೊಂಡು ಕಾಯಿನ ಇಲ್ಲಿ ಪೂಜೆ ಮಾಡಿಸ್ಕೊಬಂದು ನೋಡಿ ನಾನು ಕೂಡ ಬೇಡ್ಕೊಂಡು ಇಲ್ಲಿ ಕಾಯಿ ಕಟ್ತಾಯಿದ್ದೀನಿ. ನಿಮ್ಮಲ್ಲೂ ಏನಾದರೂ ಕೋರಿಕೆ ಇದ್ದರೆ ಈ ಥರ ಕಾಯಿ ತಗೊಂಡು ಬೇಡ್ಕೊಂಡು ತಾಯಿ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ಕಾಯಿ ಕಟ್ಟಬೇಕು. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಬಸವಣ್ಣ ಇದೆ ನೋಡಿ. ಇಲ್ಲಿ ಬಸವಣ್ಣನ ಹತ್ರ ಬಂದು ನಮ್ಮ ಕೋರಿಕೆ ಏನಿದೆ ಅದನ್ನು ನಾವು ಮನಸ್ಸಲ್ಲಿ ಅಂದ್ಕೊಂಡು ಇಲ್ಲಿ ಅವ್ರ ಪಾದದ ಹತ್ರ ಕೂತ್ಕೊಂಡ್ರೆ ನಮ್ಮ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಬಸವಣ್ಣ ನಮಗೆ ಬಲದ ಕೈಲಿ ಕೊಡ್ತಾರೆ, ಇಲ್ಲಾಂದರೆ ಎಡದ ಕೈಲಿ ಕೊಡ್ತಾರೆ. ನೋಡಿ ನಾವು ಇಲ್ಲಿಂದ ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರಬೇಕು. ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ಸರೌಂಡಿಂಗ್ ಏನಿದೆ ಅಲ್ಲಿ ಒಂದು ಪ್ಲೇಟಲ್ಲಿ ಉಪ್ಪು ಹಾಕ್ಕೊಂಡು ಕರ್ಪೂರ ಹಚ್ಕೊಂಡು ಮತ್ತು ಪೂಜೆ ಮಾಡಬೇಕು. ಆ ಕ್ಲಿಪ್ ನಾನು ಇಟ್ಕೊಂಡಿಲ್ಲ, ಸ್ವಲ್ಪ ಬ್ಯುಸಿಲಿದ್ದೆ, ಹಾಗಾಗಿ ಅದು ನಾವು ನಾವು ಉಪ್ಪು ಹಾಕ್ಬಿಟ್ಟು ಪೂಜೆ ಮಾಡ್ದೋ. ಬಟ್ ಆ ವಿಡಿಯೋ ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಎಲ್ಲ ಪೂಜೆ ಮಾಡ್ತಿರೋದ್ರಿಂದ ವಿಡಿಯೋ ಯಾರೂ ಮಾಡಲಿಲ್ಲ. ಆ ಮೆಟ್ಲು ಒಂದೊಂದಕ್ಕೂ ಕೂಡ ನೋಡಿ ಈ ಥರ ದೇವ್ರುಗಳು ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು ನಿಮಗೆ ಸಜೆಷನ್ ಮಾಡ್ತಾಯಿದ್ದೀನಿ, ನೀವು ಹೋಗಿ. ಅದಲ್ದಲ್ಲೇ ಇಲ್ಲಿ ವಿಶೇಷ ಏನಪ್ಪ ಅಂದರೆ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಅಂದರೆ ತಡೆ ಕೂಡ ಹೊಡಿತಾರೆ, ಎಕ್ಸ್ಟ್ರಾ ಪೂಜೆ ಕೂಡ ಮಾಡಿಕೊಡ್ತಾರೆ ತಾಯಿ ಹೆಸರಲ್ಲಿ ಕೇಳಿ. ಅದಲ್ದಲ್ಲೇ ನೀವು ಇನ್ನೂ ಇನ್ನೂ ಸೇವೆಗಳು ಮಾಡ್ಬೋದು. ತಾಯಿ ಹೆಸರಲ್ಲಿ ಅನ್ನದಾನಕ್ಕೆ ಸೇವೆ ಮಾಡ್ಬೋದು. ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಾಣಿಕೆ ಕೊಡ್ಬೋದು, ಮತ್ತು ರಕ್ತದಾನ ಮಾಡ್ಬೋದು. ತಾಯಿ ಹೆಸರಲ್ಲಿ ಹಲವಾರು ಸೇವೆಗಳನ್ನ ನೀವು ಇಲ್ಲಿ ಮಾಡ್ಬೋದು. ಯಾವುದಕ್ಕೂ ಕಟ್ಟು ಅನ್ನೋದಿಲ್ಲ. ನಿಮ್ಮ ಕೈಲಿ ಏನು ಸೇವೆ ಆಗುತ್ತೆ, ನಿಮ್ಮ ಕೈಲಿ ಹತ್ತು ರೂಪಾಯಿ ಕೊಡೋದಿದ್ರೆ ಹತ್ತು ರೂಪಾಯಿ ಕೊಡ್ಬೋದು, ಅನ್ನದಾನಕ್ಕೆ ಕೊಡ್ಬೋದು, ಅಥವಾ ನೀವು ರಕ್ತದಾನಕ್ಕಾದರೂ ಕೊಡ್ಬೋದು. ಅಲ್ಲಿ ತುಂಬ ಕೆಲಸಗಳಿಗೆ ತುಂಬ ಅಂದರೆ ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ರೂಲ್ಸ್ ಏನಿಲ್ಲ. ನಿಮ್ಮ ಮನಸ್ಸಿಗೆ ಎಷ್ಟು ಬರುತ್ತೆ ಅಷ್ಟು ಕೊಟ್ಟು ನೀವು ತಾಯಿಯ ಆಶೀರ್ವಾದ ಪಡ್ಕೋಬೋದು. ಅದಾದಮೇಲೆ ನೆಕ್ಸ್ಟು ಇಲ್ಲಿ ನಾವೆಲ್ಲ ದಾಸೋಹಕ್ಕೆ ಹೋಗ್ತಾ ಇರೋದು, ಅಂದರೆ ಊಟ ಮಾಡೋಕ್ಕೆ. ಊಟ ಮಾಡೋಕ್ಕೆ ನಿಮಗೆ ಟೈಮಿಂಗ್ಸ್ ಅನ್ನೋದು ಇರೋದಿಲ್ಲ, ನೀವು ಯಾವ ಟೈಮಲ್ಲಾದರೂ ಹೋಗಿ ಕೂಡ ಊಟ ಮಾಡ್ಬೋದು. ಇಲ್ಲಿ ಈ ಥರ ಎಲ್ಲ ಆಚೆ ಕಡೆ ಇಟ್ಕೊಂಡಿರ್ತಾರೆ. ಬಟ್ ಇಲ್ಲಿ ಇನ್ನೊಂದು ಏನಪ್ಪ ಸಿಸ್ಟಮ್ ಅಂದರೆ ಎಲ್ಲ ಊಟ ಮಾಡಿ ತಟ್ಟೆ ಅವರೇ ತಂದು ತೊಳೆದಿಡಬೇಕು. ನಮಗೆ ಬೇಕಾದರೆ ಮತ್ತೆ ನಾವು ತಟ್ಟೆನ ತೊಳ್ಕೊಂಡು ಹೋಗಿ ನಾವೇ ಊಟ ಮಾಡೋದು. ಅಂದರೆ ಅವರು ಬಡಿಸ್ತಾರೆ, ತಟ್ಟೆ ನಾವೇನು ಊಟ ಮಾಡಿರ್ತೀವಿ ಅದು ತಂದು ತೊಳೆದಿಡಬೇಕು. ತುಂಬ ಚೆನ್ನಾಗಿತ್ತು ಅದು. ಇನ್ನು ಪ್ರಸಾದದ ಮಟ್ಟಿಗೆ ಹೇಳೋದೇ ಬೇಡ, ತುಂಬ ಜನ ಬಂದಿದ್ದರು. ಆ್ಯಂಡ್ ಪ್ರಸಾದ ಕೂಡ ತುಂಬ ಚೆನ್ನಾಗಿತ್ತು. ಇನ್ನೊಂದೇನಪ್ಪ ಇಲ್ಲಿ ಹೇಳೋದಂತ ಅಂದರೆ ಇಲ್ಲಿ ಮ್ಯೂಸಿಯಂ ಅಂತ ಮಾಡಿದರು. ತಾಯಿ ಅವ್ರ ಅವತಾರಗಳು ಏನೇನಿದೆ ಅದು ಆಗಿರ್ಬೋದು, ಅಥವಾ ಬಸವಣ್ಣರಾಗಿರ್ಬೋದು, ನಮ್ಮ ನಾಡಿನ ರಾಜರಾಗಿರ್ಬೋದು, ಅದ್ರದ್ದೆಲ್ಲ ಮಾಡಿದರು. ಇದ್ರಲ್ಲಿ ನಾನು ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಇದ್ರದ್ದು ನೆಕ್ಸ್ಟ್ ಪಾರ್ಟ್ ನಾನು ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. ತುಂಬ ಲೆಂತ್ ಇರೋದ್ರಿಂದ ಯಾರೂ ನೋಡಲ್ಲ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಒಂದು ಟೆನ್ ಮಿನಿಟ್ಸ್ ವಿಡಿಯೋ ಮಾಡಾಕ್ತಾಯಿದ್ದೀನಿ.
ನಿಮಗೆ ಅದ್ರದ್ದು ಇನ್ನೊಂದು ಫುಲ್ ವಿಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಆ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಿಮಗೆ ಮಕ್ಕಳಿಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವು ಯಾರಾದರೂ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದರೆ ಒನ್ಲಿ ಫಿಫ್ಟಿ ರುಪೀಸ್ ತೊಗೋತಾರೆ. ನೀವು ಆ ಫಿಫ್ಟಿ ರುಪೀಸ್ ಕೊಟ್ಟು ಫಿಫ್ಟಿ ರುಪೀಸು ಇನ್ನೂ ಕಮ್ಮಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ತಾಯಿ ಅವತಾರಗಳಾಗಿರ್ಬೋದು, ಮತ್ತು ಹಳ್ಳಿ ಜನದ ವೈಭವ, ಮತ್ತು ನಮ್ಮ ನಾಡಿನ ಸ್ವಾತಂತ್ರ್ಯ ಹೋರಾಟಗಾರರದು ಫೋಟೋ ಫೋಟೋ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ವಿತ್ ಕ್ಯಾರೆಕ್ಟರ್ ಏನೇನಿದೆ ಅದೆಲ್ಲನೂ ಅಲ್ಲಿ ಸೃಷ್ಟಿ ಮಾಡಿ ನಮಗೆ ಪೂರ್ತಿಯಾಗಿ ಒಂದು ಸೈಡಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಪ್ಲೀಸ್ ನೀವು ಯಾರಾದರೂ ಹೋದರೆ ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ, ಅವರಿಗೆ ತುಂಬ ಅಂದರೆ ತುಂಬ ಎಲ್ಪ್ ಆಗುತ್ತೆ. ಇಲ್ಲಿ ನಾನು ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಇದ್ರ ಕಂಟಿನ್ಯೂಷನ್ ಬ್ಲಾಗ್ ಬೇಕಂದರೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ, ಅದ್ರದ್ದು ಫುಲ್ ವೀಡಿಯೋ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಪ್ಲೀಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇದ್ರ ಫುಲ್ ಬ್ಲಾಗ್ ಬೇಕು ನನಗೆ ಅಂತ ಅಂದರೆ ನಿಮಗೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದ್ರದ್ದು ನೆಕ್ಸ್ಟ್ ಬ್ಲಾಗ್ನ ನಾನು ಇನ್ನೊಂದು ಪಾರ್ಟ್ ಮಾಡಿ ಹಾಕ್ತೀನಿ. ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಮ್ಯೂಸಿಯಮ್ಮು. ಇಲ್ಲಿ ಹೋಗಿರೋರಿಗೆ ಗೊತ್ತಿರುತ್ತೆ, ಬಟ್ ಜಾಸ್ತಿ ಜನ ಹೋಗ್ತಾ ಇರಲಿಲ್ಲ. ಅಲ್ಲಿ ಈ ಥರ ಇದೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ ಅನಿಸುತ್ತೆ. ಬಟ್ ಹೋದರೆ ಈ ಥರ ನೋಡಿ. ಆ್ಯಂಡ್ ಅಲ್ಲಿ ಇನ್ನೂ ಕೂಡ ನಿಂಬೆಹಣ್ಣಿನ ದೀಪ ಆಗಿರ್ಬೋದು, ತುಂಬ ಸೇವೆಗಳು ಮಾಡ್ತಾರೆ. ಇದ್ರದ್ದು ಇನ್ನೂ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ಇನ್ನೊಂದು ಮ್ಯೂಸಿಯಮ್ದು ಏನಿದೆಯಲ್ವ ಅದು ಮಾಡಬೇಕಾದ್ರೆ ನೆಕ್ಸ್ಟ್ ಅದರಲ್ಲಿ ಇನ್ನೂ ಏನೇನು ಸೇವೆ ನೀವು ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಈ ಥರ ಎಲ್ಲ ಕ್ಯಾರೆಕ್ಟರ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ, ನೀವು ಹೋದರೆ ದಯವಿಟ್ಟು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ಈ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತಾಯಿ ಚಾಮುಂಡೇಶ್ವರಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಫುಲ್ ಇನ್ಫಾರ್ಮೇಷನ್ ಬೇಕಂದರೆ ದಯವಿಟ್ಟು ಕಮೆಂಟ್ ಮಾಡಿ. Thanks for watching. Bye bye.